ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ (BEL) ಗುರುವಾರ 695 ಕೋಟಿ ಮೌಲ್ಯದ ಆರ್ಡರ್ಗಳನ್ನು ಸ್ವೀಕರಿಸಿದೆ ಎಂದು ತಿಳಿಸಿದೆ. ನವರತ್ನ ರಕ್ಷಣಾ ಸಾರ್ವಜನಿಕ ವಲಯದ ಉದ್ಯಮ, BEL ಜುಲೈ 12, 2024 ರಂದು ಕೊನೆಯದಾಗಿ ಬಹಿರಂಗಪಡಿಸಿದ ನಂತರ 695 ಕೋಟಿ ರೂಪಾಯಿ ಮೌಲ್ಯದ ಆದೇಶಗಳನ್ನು ಪಡೆದುಕೊಂಡಿದೆ ಎಂದು ಅದು ಪ್ರಕಟಣೆಯಲ್ಲಿ ತಿಳಿಸಿದೆ. ಪ್ರಮುಖ ಆದೇಶಗಳು ಯುದ್ಧ ನಿರ್ವಹಣಾ ವ್ಯವಸ್ಥೆ, ಸಂವಹನ ಉಪಕರಣಗಳು, ಸ್ಥಿರವಾದ ಆಪ್ಟ್ರಾನಿಕ್ ಪೀಠ, ನವೀಕರಣಗಳು, ಬಿಡಿಭಾಗಗಳು, ಸೇವೆಗಳು ಇತ್ಯಾದಿಗಳನ್ನು ಒಳಗೊಂಡಿವೆ ಎಂದು ಪ್ರಕಟಣೆ ಸೇರಿಸಲಾಗಿದೆ. ಇವುಗಳೊಂದಿಗೆ, BEL ಈಗ ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಒಟ್ಟು 5,920 ಕೋಟಿ ರೂಪಾಯಿಗಳ ಆರ್ಡರ್ಗಳನ್ನು ಸಂಗ್ರಹಿಸಿದೆ ಎಂದು ರಕ್ಷಣಾ PSU ಸಹ ಹೇಳಿದೆ.
BELನಲ್ಲಿ 695 ಕೋಟಿ ರೂಪಾಯಿ ಆರ್ಡರ್ ಬುಕ್ ಆಗಿದೆ. ನಾಳೆ ಬಹುಶಃ ಇದು ಗ್ಯಾಪ್ ಅಪ್ನಲ್ಲಿ ಓಪನ್ ಆಗ್ಬೋದು. ಒಂದು 3-4% ಗ್ಯಾಪ್ ಅಪ್ನಲ್ಲಿ ಓಪನ್ ಆದರೆ ಹೂಡಿಕೆ ಮಾಡಬಾರ್ದು ಅಂತ ಅನ್ನಿಸ್ತದೆ. ಯಾಕಂತ ಹೇಳಿದರೆ ಇದು ಆರ್ಡ್ರ್ ಏನು ಭಾಳ ಇಲ್ಲ, 695 ಕೋಟಿ ರೂಪಾಯಿ. ಯಾಕಂತ ಹೇಳಿದ್ರೆ ಹಿಂದಿನ ಸಾರಿ ಇದು 8,000 ಕೋಟಿ ರೂಪಾಯಿ ಆರ್ಡ್ರ್ ಬಂದಾಗೂ ಸ್ವಲ್ಪ ಮೂಮೆಂಟ್ ಆಗೋಕ್ಕೆ 2 ವಾರ ತೊಗೊಂಡಿತ್ತು. ಅದ್ರ ಸಲುವಾಗಿ 3%, 4% ಗ್ಯಾಪ್ ಅಪ್ ಓಪನ್ ಆದರೆ ಒಂದು ಸ್ವಲ್ಪ ಡೌನ್ ಆಗೋ ಮಟ್ಟ ನಿಂತು ನಮ್ಮದು ಏನು ಮಾರ್ಕೆಟ್ ಪ್ರೈಸ್ ಇದೆ ಇವಾಗ 303 ಅಥವಾ 304 ರೂಪಾಯಿದಲ್ಲಿ ಸಿಕ್ಕರೆ ಹೂಡಿಕೆ ಮಾಡೋಕ್ಕೆ ಅಡ್ಡಿ ಇಲ್ಲ. ಆಮೇಲೆ ಸ್ವಲ್ಪ ಸ್ವಲ್ಪ ಡಿಪ್ ಬಂದರೆ ಮತ್ತೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ಬಟ್ ಎಲ್ಲ ಒಮ್ಮಿಕ್ಲೆ ಹಾಕುವಂಥ ಒಂದು ವಿಚಾರ ಮಾಡಬಾರ್ದು ಅಂತ ನನಗನ್ನಿಸ್ತದೆ. ಏನೂ ಆದರೂ ನೀವು ನಿಮ್ಮ ರಿಸರ್ಚ್ ಮೇಲೆ ಏನೈತಲ್ಲ ಹೂಡಿಕೆ ಮಾಡಿರಿ.